ದೇವಲ ಗಾಣಗಾಪುರ ಪೊಲೀಸ್ ಠಾಣೆ ಪಿಎಸ್ಐ ವಿರುದ್ಧ ರೊಚ್ಚಿಗೆದ್ದ ಗ್ರಾಮಸ್ಥರು. ಹೌದು, ಅಫಜಲ್ಪುರ ತಾಲೂಕಿನ ಚಿಣಮಗೆರ ಗ್ರಾಮದಲ್ಲಿ ಜಾತ್ರಾ ನಿಮಿತ್ತ ಅಫಜಲ್ಪುರ ನಿವಾಸಿ ಗೋವಿಂದ ಎಂಬಾತನು ಜಾತ್ರೆಗೆ ಬಂದ ಸಂದರ್ಭದಲ್ಲಿ ಯಾವುದೋ ಘಟನೆ ಸಂಭವಿಸಿರ್ತದೆ. ಅಲ್ಲಿನ ಪೊಲೀಸರು ದೇವಲ ಗಾಣಗಾಪುರ ಠಾಣೆಗೆ ಕರೆದುಕೊಂಡು ಹೋಗಿರ್ತಾರೆ. ನರಹರಿ ಪಟೇದ ಎಂಬಾತನ ಗೆಳೆಯನಾದ ಶ್ಯಾಮರಾವ್ ಅವರ ಮಾವನಾಗಿರುವುದರಿಂದ ನರಹರಿ ಗೆಳೆಯನ ನರಹರಿ ಅವರಿಗೆ ಕರೆ ಮಾಡಿ, ನಮ್ಮ ಮಾವನಿಗೆ ಪೊಲೀಸ್ ಕರೆದುಕೊಂಡು ಹೋಗಿದ್ದಾರೆ, ಬನ್ನಿ, ಯಾವ ಕಾರಣಕ್ಕೆ ಕರೆದುಕೊಂಡು ಹೋಗಿದ್ದಾರೆ ವಿಚಾರಿಸೋಣ. ವಿಚಾರಣೆಗೆಂದು ನರಹರಿ ಪಟೇದ ಮತ್ತು ಆತನ ಗೆಳೆಯರು ಸರಿ ಪೊಲೀಸ್ ಠಾಣೆಗೆ ಹೋಗಿರುವ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಪಿಎಸ್ಐ ಆಗಿರುವ ರಾಹುಲ್ ಪಾವಡೆ ನರಹರಿ ಪಟೇಡನ್ನ ಅವಾಚ್ಯ ಶಬ್ದಗಳನ್ನು ಬಳಸಿ ನಿಂದಿರಿಸುತ್ತಿರ್ತಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಆರೋಪಿಸಿದರು.
ಇಲ್ಲ, ನಿನ್ನ ಬಕ್ಕುಳೆ ನಡ್ದದ, ನೀನು ಏನು ಮಾಡೋದನ್ನ ಮಾಡ್ತೀನಿ, ಸ್ವಲ್ಪ ಆ ಥರ ಎಲ್ಲ ಸ್ವಲ್ಪ ಮಾತಾಡಿದ್ರು. ಮತ್ತು ನಾವು ಅಲ್ಲಿ ಫಸ್ಟಿಗೆ ಹೋದಾಗ ನಾವು ಎಂಟ್ರಿ ಮಾಡಿರಲಿಲ್ಲ ಬುಕ್ಕಲ್ಲಿ. ಅದು ಒಳಗೊಂದು ಹೋಗೋದು ಬರೋದು ನಾವು ವಿಸಿಟ್ ಮಾಡಿ ಅಂತ ಒಂದು ಬುಕ್ ಇರ್ತದಲ್ಲ, ಮಾಡಿರಲಿಲ್ಲ. ಅವಾಗ ಅವ್ನು PSI ಆ ಟೈಮಿಗೆ ಅವ್ರಿಗೆ ಇದು ಪೊಲೀಸ್ ಸಿಬ್ಬಂದಿಗೆ ಅಂತ ತರ್ಸುನು. ಅದು ತರ್ಸ್ಕೆ ಅವ್ರು ಪೊಲೀಸ್ ಸಿಬ್ಬಂದಿ ಬರ್ಕೊಲಿಕ್ಕೆ ನಮ್ಮ ಹೆಸರು. ಏ ನೀ ಯಾಕೆ ಬರ್ಕೋತಿ? ಅವ್ರಿಗೆ ಸುರೇಕಿಲ್ಲ ಹೆಚ್ಚರು. ಅವ್ರು ಯಾರ್ದು ನಂಗೆ ಅಷ್ಟು ಇದು ಇಲ್ಲ, ಅಲ್ಲಿ ಕ್ಯಾಮ್ರಾ ಅದ, ನಾ ಏನು ಮಾತಾಡ್ಲಿಕ್ಕಿದ್ದೀನಿ ಎಲ್ಲ ಅಲ್ಲಿ ಕ್ಯಾಮ್ರಾ ಅವ. ಎಲ್ಲಿ ಗಣಗಾಪುರ ಪೊಲೀಸ್ ಠಾಣೆಯಲ್ಲಿ ಕ್ಯಾಮ್ರಾ ಅವ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು.
ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತ ಹೇಳ್ರಿ. ನಮ್ಮೂರು ಬಂದ್ರವಾಡ. ನಮ್ಮ ತಂದೆ ಹೆಸರು ಶಿವರಾಯ, ಅಜ್ಜ ಹೆಸರು ಹೊಸಮನಿ ಅಂತ. ನೀವು ದೇವರಗಾಂವಪುರ ಸ್ಟೇಷನ್ಗೆ ಹೋಗಿದ್ದೆವು. ಹೋಗಿದ್ದೆವು, ನರಹರಿಯವರು ನಮ್ಮ ಶ್ಯಾಮರಾವರು ಇಬ್ರು ಒಳಗೆ ಹೋಗಿದ್ರು. ನಮ್ಗೆ ಒಳಗೆ ಬಿಡ್ಲಿಲ್ಲ. ಹೊರಗೆ ಕೂಡ್ಸಿದ್ರು. ಕೂಡೋದು ಹೊರಗೆ ಕೂತಿದ್ದೆವು. ನರಹರಿಯವ್ರಿಗೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಅಲ್ಲಿ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೈಲಿತನ ನಾವು ಆಮ್ಯಾಗ ಬೈಯರ್ ಒಳಗೆ ಹೋದೆವು. ಒಳಗೆ ಹೋಗೋದು, ನಿನಗೇನು ಗೊತ್ತಾ, ನೀ ಎದಕ್ಕೆ ಬರ್ತಿ ಸ್ಟೇಷನ್ಗೆ, ನಿನ್ಗೇನು ಸಂಬಂಧ ಅದ ಇಲ್ಲಿ ಬರ್ಬೇಕಂತೇಳಿ ನಮ್ಗೆ ಅಂದ್ರು.
ನನ್ನ ಹೆಸರು ಹನುಮಂತ್ ರೀ. ನಾವು ಚೌಡಾಪುರದವ್ರು ರೀ. ನಾವು ಚಿನ್ನಂಗರ ಜಾತ್ರೆ ಹೋಗಿದ್ದೇವೆ ರೀ. ಚಿನ್ನಂಗರ ಜಾತ್ರೆ ಹೋಗೋಣ ರೀ, ಅಲ್ಲಿ ನಮ್ಮ ಅಕ್ಕರು ಅಳ್ಳಗತ್ತೀರಿ. ಅಳ್ಳಗತ್ತನ ನಾವೇನು ಮಾಡಿದೆ ರೀ, ಗಾಣಾಪುರ ಬಂದೆ ರೀ. ಗಾಣಾಪುರ ಬರೋಣ ನಮ್ಮ ನೂರಾರು ಅಣ್ಣವ್ರು ಇದ್ದರು ರೀ. ಅವ್ರಿಗೆ ಕರ್ಕೊಂಡು ಹೋದೆ ರೀ ಪೊಲೀಸ್ ಸ್ಟೇಷನ್. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಅವ್ರ ಕೂಡ ಅಲ್ಲಿ ಸಾಬ್ರು ಮಾತಾಡಿದಾರೆ, ಪೊಲೀಸ್ರು ಕೂಡ ಮಾತಾಡಿ ಆಮ್ಯಾಗ ಏನಂದಾರೆ ಇವರು, ಸರ್ ನಿಮ್ಮ ಕಡೆಯಿಂದ ಏನಾರು ಸಹಾಯ ಆಗ್ತಂದ್ರೆ ಮಾಡಿರಿ ಸರ, ಸೈನ್ ಗೀನ್ ತೊಗೊಂಡು ಬಿಡ್ರಿ ಹೊರಗೆ. ಮತ್ತು ಸಾಬ್ರಿಗೆ ಅವ್ರು ಏನಂದ್ರಿ, ಸಾಬ್ರಿಗೆ ಮಾತಾಡೋಣ ತಗೋಪ್ಪ ಅಂತ ಅವ್ರು ಅಂದ್ರು ರೀ. ಅಷ್ಟು ಆಗೋಣ ಮತ್ತು ನಾವು ಏನು ಮಾಡಿದೇವೆ, ಹೊರಗೆ ಬಂದೇವೆ. ಹೊರಗೆ ಬರೋಣ ನಾವೇನು ಮಾಡಿದೇವೆ ರೀ, ತಗೋರಿ ಅಣ್ಣ ನೀವು ಊಟ ಗೀಟ ಮಾಡಿ ಹೋಗ್ರಿ ಅಂತೇಳಿ ಅವ್ರ ಮನೆಗೆ ಕಳ್ಸಿದೇವೆ. ಮನೆಗೆ ಕಳ್ಸ ನಾವೇನು ಮಾಡಿದ್ರೆ ಅವ್ರ ಮನೆಗೆ ಬಿಟ್ಟು ಮತ್ತು ರಿಟರ್ನ್ ನಾವು ಊರಿಗೆ ಹೋಗಿದ್ದೇವೆ. ಊರಿಗೆ ಹೋಗೋಣ ಮತ್ತೇನಂದರೆ, ಈಗ ಸಾಬ್ರು ಕರ್ಲಿಕತ್ತಾರ ಪಿ ಎಸ್ ಸಾಬ್ರು ಅನ್ಕೋತ ಅವ್ರು ಅಂದರು ರೀ. ಅವ್ರನ್ನ ಮತ್ತೇನು ಮಾಡಿದಾರೆ, ಇವ್ರು ಫೋನ್ ಮಾಡಿದಾರೆ ನೂರ ಅಣ್ಣವ್ರಿಗೆ. ಫೋನ್ ಮಾಡೋಣ ರೀ, ಅವ್ರಿಗೆ ಮತ್ತೆ ಕರ್ಕೊಂಡೋಗಿ ಅಲ್ಲಿ ಟೇಷನಲ್ಲಿ ನಮ್ಮ ಹೆಸರು ಅವೆಲ್ಲ ಬರ್ಕೊಂಡ್ರಿ. ಬರ್ಕೊಂಡು ಆದ್ಮೇಲೆ ರೀ ಮತ್ತು ಬರ್ಕೊಂಡು
ನೀವು ಭಾರತನ.
ಆದ್ಮೇಲೆ ರೀ ಹೆಸ್ರು ಎಲ್ಲರೂ ಬರ್ಕೊಂಡ್ರು. ಬರ್ಕೊಂಡಾದ್ಮೇಲೆ ಇವ್ರು ಎಲ್ಲ ಕೇಳಿದ್ರಿ, ನಮಗೆ ಕೇಳಿದ್ರಿ, ಏನು ಕೆಲಸ ಮಾಡ್ತೀನಿ ಇಲ್ಲ, ನಾವು ಗುಡಿ ಕೆಲಸ ಮಾಡ್ತೀನಿ ಸರ ಅಂತ ಅವ್ರಿಗೆ ಅಂದ್ರಿ.
ಹೌದಪ್ಪ, ನೀ ಏನು ಗೊತ್ತಿಲ್ಲಾರ್ದ ಯಾಕೆ ಬಂದಿ ಪೊಲೀಸ್ ಸ್ಟೇಷನ್ಕ ಅಂದ್ರೆ, ಸರ್ ನಂಗೆ ಏನು ಗೊತ್ತಿಲ್ಲ, ನಮ್ಮ ಅಕ್ಕವ್ರು ಹಿಂಗೆ ಅಳ್ಳಗತ್ತೀರಿ ಸರ, ಚಿಕ್ಕವಳು ಅಳ್ಳಗತ್ತೀರಿ, ಅದಕ್ಕೆ ಪೊಲೀಸ್ ಸ್ಟೇಷನ್ ನೂರ ಅಣ್ಣ ಕರ್ಕೊಂಡ್ ಬಂದೀವಿ ಸರ ಅಂತೇಳಿ ಹಿಂಗೆ ಹೇಳಿ ಬಂದೇರಿ ಸರ್.